Hi my YouTube families, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ, ಹಾಗೆ ಮಕ್ಕಳು ಕೂಡ ತುಂಬ ಚೆನ್ನಾಗಿದ್ದಾರೆ. ಈಗ ಟೈಮ್ ನೋಡಿ ಬೆಳಿಗ್ಗೆ ಐದೂವರೆ ಆಗಿದೆ. ನಾನು ಕೂಡ ಎದ್ದಿದ್ದೀನಿ, ಹಾಗೆ ಅಮ್ಮ ಕೂಡ ಎದ್ದಿದ್ದಾರೆ. ನನಗಂತೂ ನೋಡಿ ನೈಟ್ ಎಲ್ಲ ಸರಿಯಾಗಿ ನಿದ್ದೆನೇ ಇರೋದಿಲ್ಲ, ಹಾಗಾಗಿ ಕಣ್ಣೆಲ್ಲ ಒಂಥರ ಕೆಂಪಗಾಗಿದ್ದಾವೆ. ನೈಟ್ ಎಲ್ಲ ಇಬ್ರು ಮಕ್ಕಳು ಮಧ್ಯೆ ಆ ಕಡೆ ಈ ಕಡೆ ಉಲ್ಡಾಡಿ ಉಲ್ಡಾಡಿ ಸಾಕಾಗೋಗುತ್ತೆ. ಹಂಗಾಗಿ ಎಷ್ಟು ಬೇಗ ಬೆಳಕರ್ದು ಬಿಡುತ್ತೋ ಅತ್ಲಾಗ ಎದ್ದು ಬಿಡೋಣ ಅನ್ನೋ ಅಂತ ಕಾಯ್ತಾ ಇರ್ತೀನಿ. ಅಮ್ಮ ಸಾಂಬಾರು ಪುಡಿ ಖಾಲಿಯಾಗಿತ್ತು ಅಂತ ನಿನ್ನೆ ನೈಟ್ ಏನಾದರೂ ಮಕ್ಕಳು ಬೇಗ ಮಲ್ಕೊಂಡ್ರೆ ನೈಟ್ ಸಾಂಬಾರು ಬೀಜ ಹಾಗೆ ಕಾಳು ಬೇಳೆ ಅದಕ್ಕೆ ಬೇಕಾಗಿರೋಂಥ ಮಸಾಲೆ ಐಟಮ್ಸ್ನೆಲ್ಲ ಹುರ್ಕೊಳ್ಳೋಣ ಅಂತ ಮ ಅಂದ್ಕೊಂಡಿದ್ರು. ಬಟ್ ನೈಟ್ ಮಕ್ಕಳು ಬೇಗ ಮಲ್ಕೊಳ್ಳಿಲ್ಲ, ಅವ್ರು ಮಂಗ್ಸೋಷ್ಟೊತ್ತಿಗೆ ಸಾಕಾಗೋಯ್ತು. ಇನ್ನು ಹಗಲೆಲ್ಲ ಹುರಿಯೋದಕ್ಕಂತೂ ಟೈಮೇ ಸಾಲಲ್ಲ, ಏಕೆಂದರೆ ಅಮ್ಮಗೆ ತುಂಬ ಅಂದರೆ ತುಂಬ ಕೆಲಸ ಇರ್ತವೆ. ಸೊ ಹಂಗಾಗಿ ನಾಲ್ಕೂವರೆಗೆ ಏನೋ ಎಚ್ಚರ ಆಯ್ತಂತೆ. ಹಂಗಾಗಿ ಇದೇ ಒಳ್ಳೆ ಟೈಮ್, ಏಕೆಂದರೆ ಮಕ್ಕಳಿಬ್ಬರು ಕೂಡ ಮಲಗಿದ್ದಾರೆ. ಇನ್ನು ಈ ಟೈಮ್ ಬಿಟ್ಟರೆ ಮತ್ತೆ ಹುರ್ಕೊಳ್ಳೋಕೆ ಆಗೋದಿಲ್ಲ, ಇನ್ನು ಹಬ್ಬ ಬೇರೆ ಹತ್ರ ಬಂತು ಅಂತ ನಾಲ್ಕೂವರೆಗೆ ಎದ್ದು ಸ್ವಲ್ಪ ನೈಟ್ ನಾವು ಪಾತ್ರೆ ಇದ್ದು ಅಂತ ಪಾತ್ರೆನೆಲ್ಲ ಬೆಳಗ್ಗೆ ಅದಾದ ನಂತರ ಉರಿಯೋದಕ್ಕೆ ಕೂತಿದ್ದಾರೆ. ನಮ್ಮಮ್ಮ ಅಪರೂಪ ಈ ಥರ ನಾಲ್ಕು ಗಂಟೆ ನಾಲ್ಕೂವರೆಗೆಲ್ಲ ಎದ್ದೇಳೋದು, ಏನಿದ್ರು ಐದು ಗಂಟೆ ಮೇಲೇ ಎದ್ದೇಳೋದು, ಐದು ಗಂಟೆ ಮೇಲೆ ಆರು ಗಂಟೆ ಒಳಗೆ ಈ ಥರ ಎದ್ದೇಳೋದು. ಏನಾದರೂ ಅರ್ಜೆಂಟ್ ಇದ್ದಾಗ ಮಾತ್ರ ಈ ಥರ ಎದ್ದು ಕೆಲಸ ಮಾಡ್ಕೊಳ್ತಾರೆ ಅಷ್ಟೇ. ಇನ್ನು ಹಬ್ಬ ಬಂತಲ್ಲ, ಸೊ ಸಾಂಬಾರು ಪುಡಿ ಇಲ್ಲ ಅಂದರೆ ಆಗೋದಿಲ್ಲ ಅಂತ ಹುರ್ಕೊಳ್ತಾ ಇದ್ದಾರೆ. ನೆಕ್ಸ್ಟ್ ಈಗ ಕಂಪ್ಲೀಟಾಗಿ ಬೆಳಗಾಗಿದೆ. ನಾನಿಬ್ಬರು ಮಕ್ಕಳು ಕೂಡ ಎದ್ದು ಆಟ ಆಡ್ತಾ ಇದ್ದಾರೆ. ಇನ್ನು ಬೆಳಗಾದ್ಮೇಲಂತೂ ಇವ್ರನ್ನ ಬರೀ ಹಿಡಿಯೋದೇನೆ ಆಗುತ್ತೆ. ಆ್ಯಂಡ್ ಇವತ್ತು ನಾನು ನಿಮ್ಮ ಹತ್ರ ಯಾವ ವಿಷಯ ಶೇರ್ ಮಾಡ್ಕೊಳ್ತಿದ್ದೀನಪ್ಪ ಅಂದರೆ, ಜೋಡಿ ಬಾಳೆಹಣ್ಣು ತಿಂದರೆ ಅವಳಿ ಜವಳಿ ಮಕ್ಕಳಾಗ್ತಾವ ಅನ್ನೋದ್ರ ಬಗ್ಗೆ ನಾನಿವತ್ತು ತಿಳಿಸ್ಕೊಡ್ತೀನಿ. ಹೌದು, ಹಿಂದಿನ ಕಾಲದಲ್ಲಿ ಯಾರಿದ್ರು ಅಥವಾ ಈಗಿನ ಜನ್ರೇಷನಲ್ಲಿ ವಯಸ್ಸಾದವ್ರು ಯಾರಿದ್ದಾರೆ ಅವರು ಇದನ್ನು ಹೇಳ್ತಾರೆ, ಜೋಡಿ ಬಾಳೆಹಣ್ಣು ತಿಂದರೆ ಅವಳಿ ಜೋಡಿ ಮಕ್ಕಳಾಗೋ ಸಾಧ್ಯತೆ ಇದೆ ಅನ್ನೋದನ್ನು ಅವರು ನಂಬ್ತಾರೆ. ಬಟ್ ಅದು ಅವರ ನಂಬಿಕೆ ಅಷ್ಟೇ. ಫಾರ್ ಎಕ್ಸಾಂಪಲ್, ಈಗ ನನ್ನ ವಿಷಯದಲ್ಲೇ ನನಗೂ ಹಾಗೂ ನಮ್ಮ ಅಜ್ಜಿಗೂ ಚಿಕ್ಕ ಹುಡುಗಿಯಿಂದಲೂ ಸತ ಇದ್ರ ಬಗ್ಗೆ ಚರ್ಚೆ ನಡೀತಾನೆ ಇತ್ತು. ಯಾಕಂದರೆ ಈಗ ನಮ್ಮ ಮನೆಗೇನಾದರೂ ಬಾಳೆಹಣ್ಣು ತಂದರೆ ಅದರಲ್ಲಿ ಅಕಸ್ಮಾತ್ ಮಿಸ್ಸಾಗಾದರೂ ಆಯಿತು ಒಂದು ಜೋಡಿ ಬಾಳೆಹಣ್ಣು ಸಿಗೋದು, ಅಥವಾ ನಮ್ಮ ಮನೆಯಲ್ಲೇ ಒಂದು ಬೂದು ಬಾಳೆ ಕಂದನ್ನು ಹಾಕಿದ್ವಿ, ಅದ್ರಲ್ಲಿ ಕೂಡ ಹಣ್ಣು ಸಿಗ್ತಿದ್ವಲ್ಲ, ಅದ್ರಲ್ಲಿ ಕೂಡ ಜೋಡಿ ಬಾಳೆಹಣ್ಣು ಇದ್ದೇ ಇರೋದು. ಸೊ ಆ ಟೈಮಲ್ಲೆಲ್ಲ ನನಗೆ ನಮ್ಮ ಅಜ್ಜಿ ಜೋಡಿ ಬಾಳೆಹಣ್ಣು ಸಿಕ್ಕಿದ್ರೆ ಸಾಕು ಪಟ್ಟಂತ ತೆಗ್ದಿಟ್ಕೊಬಿಡೋದು, ಎಲ್ಲಿ ನಾನು ತಿಂದುಬಿಡ್ತೀನೋ ಅಂತ. ಹಾಗೆ ನನಗೆ ಕೂಡ ಹೇಳೋದು, ಜೋಡಿ ಬಾಳೆಹಣ್ಣು ತಿನ್ನಬೇಡ, ಮುಂದೆ ಮೇಲೆ ನಿನಗೆ ಅವಳಿ ಜೋಡಿ ಮಕ್ಕಳಾಗ್ತವೆ ಅಂತ. ಹಾಗೆ ನಮ್ಮಮ್ಮ ಕೂಡ ಅಷ್ಟೇ, ಜೋಡಿ ಬಾಳೆಹಣ್ಣು ಏನಾದರೂ ಸಿಕ್ಕಿದರೆ ಸಾಕು ನೀನು ತಿನ್ನಬೇಡ ಕೊಡು ಇಲ್ಲಿ ಅಂತ ವಾಪಸ್ ಇಸ್ಕೊಳ್ಳೋದು. ಸೊ ನನಗೆ ನಮ್ಮ ಅಜ್ಜಿ ಆಗಿರ್ಬೋದು ಅಥವಾ ಅಮ್ಮ ಆಗಿರ್ಬೋದು ಇಬ್ಬರು ಕೂಡ ನನಗೆ ಜೋಡಿ ಬಾಳೆಹಣ್ಣನ್ನು ತಿನ್ನೋದಕ್ಕೇ ಬಿಟ್ಟಿಲ್ಲ. ಬಟ್ ಅನ್ಫಾರ್ಚುನೇಟ್ಲಿ ನನಗೆ ಅವಳಿ ಜವಳಿ ಮಕ್ಕಳೇನೇ ಆಗಿದ್ದಾವೆ, ಆದರೆ ಅದನ್ನು ನೋಡೋದಕ್ಕೆ ನಮ್ಮ ಅಜ್ಜಿ ಇಲ್ಲ. ಅಕಸ್ಮಾತ್ ನಮ್ಮ ಅಜ್ಜಿ ಇದ್ದಿದ್ರೆ ಮತ್ತೆ ಇದ್ರ ಬಗ್ಗೆ ಚರ್ಚೆ ಮಾಡ್ಬೋದಾಗಿತ್ತು. ನೀವು ನೋಡಿದರೆ ನನಗೆ ಜೋಡಿ ಬಾಳೆಹಣ್ಣೆ ಒಂದು ಸಲಿನೂ ಕೊಟ್ಟಿಲ್ಲ, ಮತ್ತು ಆದರೂ ಹೆಂಗೆ ನನಗೆ ಅವಳಿ ಜವಳಿ ಮಕ್ಕಳಾದವು ಅಂತ.
ಸುಮ್ಮನೆ ಕಾಮಿಡಿ ಮಾಡಿದೆ ಅಷ್ಟೇ. ಹಾಗೆ ಬರೀ ಮನುಷ್ಯರಿಗಷ್ಟೇ ಅಲ್ಲ ಅವಳಿ ಜವಳಿ ಮಕ್ಕಳಾಗೋದು, ಪ್ರಾಣಿಗಳಿಗೂ ಕೂಡ ಆಗುತ್ತೆ. ಈಗ ಹಸುಗಳು ಅಷ್ಟೇ ಒಂದೇ ಸಲ ಎರಡು ಕರುನ ಹಾಕಿರೋ ಸಾಧ್ಯತೆ ಕೂಡ ಇದೆ. ಫಾರ್ ಎಕ್ಸಾಂಪಲ್ ಈಗ ಅದು ಕೂಡ ಅಷ್ಟೇ, ನಮ್ಮ ಮನೆಯಲ್ಲೇ ನಾನಿನ್ನೂ ಸೆವೆಂತ್ ಸ್ಟ್ಯಾಂಡರ್ಡ್ ಏನೋ ಓದ್ತಿದ್ದೆ, ನಮ್ಮ ಮನೆ ಹಸುನೇ ಎರಡು ಕರು ಹಾಕಿತ್ತು, ಒಂದು ಹೋರಿಕರು ಹಾಗೆ ಒಂದು ಹೆಣ್ಗರು. ಬಟ್ ಎರಡು ಕೂಡ ಹೊಟ್ಟೆ ಒಳಗೇ ಸತ್ತು ಹೋಗಿದ್ದು. ಹಾಗಂತ ಪ್ರಾಣಿಗಳು ಕೂಡ ಜೋಡಿ ಬಾಳೆಹಣ್ಣು ತಿಂದಿರೋದ್ರಿಂದ ಅವಕ್ಕೂ ಅವಳಿ ಜವಳಿ ಆಗುತ್ತಾ? ಸಾಧ್ಯನೇ ಇಲ್ಲ. ಇದೆಲ್ಲ ಒಂದು ಮೂಢನಂಬಿಕೆ ಅಷ್ಟೇ. ಸೈಂಟಿಫಿಕಲಿ ಹೇಳೋದಾಗಿದ್ದರೆ ಜೋಡಿ ಬಾಳೆಹಣ್ಣು ತಿನ್ನೋದಕ್ಕೂ ಅವಳಿ ಜವಳಿ ಮಕ್ಕಳಾಗೋದಕ್ಕೂ ಯಾವುದೇ ರೀತಿ ಸಂಬಂಧನೇ ಇಲ್ಲ ಅಂತಲೇ ಹೇಳ್ಬೋದು. ಏಕೆಂದರೆ ಸೈನ್ಸ್ ಪ್ರಕಾರ ಜೋಡಿ ಬಾಳೆಹಣ್ಣು ತಿನ್ನೋದ್ರಿಂದ ಅವಳಿ ಜವಳಿ ಮಕ್ಕಳಾಗುತ್ತೆ ಅನ್ನೋದಕ್ಕೆ ಯಾವುದೇ ಥರದ ಸಾಕ್ಷಿ ಕೂಡ ಇಲ್ಲ. ಇದೆಲ್ಲ ಜನರ ಒಂದು ಮೂಢನಂಬಿಕೆ ಅಷ್ಟೇ. ಸೊ ಸೈನ್ಸ್ ಪ್ರಕಾರ ಇದು ಅನುವಂಶೀಯತೆಯಿಂದ ಆಗಿರುತ್ತೆ. ಹಾಗೆ ನಮ್ಮ ತಾತ ಮುತ್ತಾತ ಅವ್ರ ಕಾಲದಲ್ಲಿ ಯಾರಿಗಾದರೂ ಈ ಥರ ಅವಳಿ ಜವಳಿ ಮಕ್ಕಳಾಗಿದ್ದರೆ ಫ್ಯೂಚರಲ್ಲಿ ಅದು ಯಾರಿಗಾದರೂ ಮತ್ತೆ ಆ ಥರ ಅವಳಿ ಜವಳಿ ಮಕ್ಕಳಾಗೋ ಸಾಧ್ಯತೆ ಇದೆ ಅನ್ನೋದು ಕೂಡ ಹೇಳ್ತಾರೆ. ಹಾಗೆ ಟ್ರೀಟ್ಮೆಂಟಲ್ಲೂ ಸತ ಅವಳಿ ಜವಳಿ ಮಕ್ಕಳಾಗೋ ಸಾಧ್ಯತೆ ಇದೆ. ಹಾಗೆ ನಮ್ಮ ತಾತ ಮುತ್ತಾತ ಅವ್ರ ಕಾಲದಲ್ಲೂ ಕೂಡ ಅವಳಿ ಜವಳಿ ಮಕ್ಕಳಾಗಿದ್ದಾವೆ. ಕೆಲವೊಂದನ್ನು ನಾವು ನೋಡಿದ್ದೀವಿ. ಅಂದರೆ ಆಗಿನ ಕಾಲದಲ್ಲಿ ಏನಂದರೆ ಅಪರೂಪಕ್ಕೊಬ್ರೊಬ್ರಿಗೆ ಆ ಥರ ಟ್ವಿನ್ಸ್ ಆಗ್ತಾಯಿತ್ತು, ತುಂಬ ಜನಕ್ಕೆ ಆಗ್ತಾಯಿರಲಿಲ್ಲ, ತುಂಬ ರೇರ್ ಅವಾಗ ಅವಳಿ ಜವಳಿ ಮಕ್ಕಳಾಗೋದು. ಬಟ್ ಈಗ ಏನಾಗಿದೆ ಅಂದರೆ ತುಂಬ ಜನಕ್ಕೆ ಅವಳಿ ಜವಳಿ ಮಕ್ಕಳು ಆಗ್ತಾನೇ ಇದ್ದಾವೆ. ಅವಳಿ ಜವಳಿ ಮಕ್ಕಳು ಹೋಗಲಿ, ಈಗಂತೂ ತ್ರಿಪಲ್ಸ್ ಆಗ್ತಾ ಇದ್ದಾವೆ, ಹಾಗೆ ಒಬ್ರೊಬ್ರಿಗೆ ನಾಲ್ಕು ಮಕ್ಕಳು ಆಗ್ತಾ ಇದ್ದಾವೆ. ಸೊ ಈಗಂತೂ ಟ್ವಿನ್ಸ್ ಅನ್ನೋದು ತುಂಬಾ ಜಾಸ್ತಿ ಆಗಿದೆ. ಸೊ ಇದಕ್ಕೆಲ್ಲ ಜೋಡಿ ಬಾಳೆಹಣ್ಣು ಕಾರಣ ಅಲ್ಲ. ಆ ಜೋಡಿ ಬಾಳೆಹಣ್ಣಿಗೂ ಅವಳಿ ಜವಳಿ ಮಕ್ಕಳಾಗೋದಕ್ಕೂ ಯಾವುದೇ ಥರದ ಸಂಬಂಧ ಇಲ್ಲ ಅಂತ ಗೊತ್ತಾಯ್ತಲ್ಲ ಫ್ರೆಂಡ್. ಸೊ ಇವತ್ತಿನ ಈ ವಿಡಿಯೋ ಇಷ್ಟೇ. ದಯವಿಟ್ಟು ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನ್ನ ವೀಡಿಯೋಸ್ ನೋಡಿ.
ಅಚ್ಚಿಕಳ್ಳ.
ಹಾಗೆ ವೀಡಿಯೋಸ್ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಹಾಗೆ ಇವತ್ತಿನ ಈ ವಿಡಿಯೋನ ಇಲ್ಲೇ ಮುಗಿಸ್ತಾ ಇದ್ದೀನಿ. ಸಿಗ್ತೀನಿ ನೆಕ್ಸ್ಟ್ ಒಂದು ಹೊಸ ವಿಡಿಯೋದಲ್ಲಿ. Thank you, bye.
ಅಲೆಲೆಲೆಲೆಲೆಲೆ. ಅಚ್ಚಿಕಳ್ಳ. ಅಚ್ಚಿಕಳ್ಳ ಅಲೆ.